ಅಧಿಕಾರಿಯನ್ನು ಅಮಾನತುಗೊಳಿಸಿರುವ ಅಧಿಕಾರಿಗಳಿಗೆ
ಅಂತ ಅಧಿಕಾರಿಯನ್ನ ಇವರು ಅವೈಜ್ಞಾನಿಕವಾಗಿ ಅಮಾನತುಪಡಿಸಿದ್ದಾರೆ ಅಂತಂದ್ರೆ,
ಈ ರೀತಿಯ ಒಂದು ಪ್ರಾಮಾಣಿಕ ಅಧಿಕಾರಿಗಳನ್ನು ನೀವು ದಯವಿಟ್ಟು ಹಿಂಪಡಿಬೇಕಾಗಿ ನಿಮ್ಮಲ್ಲಿ ವಿನಂತಿ.
ಒಬ್ಬ ಪ್ರಾಮಾಣಿಕ ಅಧಿಕಾರಿ, ನಾವು ಸುಮಾರು ಒಂದು 10-15 ವರ್ಷಗಳಿಂದ ಅವ್ರನ್ನ ನೋಡಿದ್ದೇವೆ. ಜನರಿಗೆ ಸ್ಪಂದಿಸ್ತಕ್ಕಂಥ ವಿಚಾರ, ಜನರ ಕೆಲಸ ಮಾಡ್ತಕ್ಕಂಥ ವಿಚಾರವನ್ನು ಬಹಳ ಹತ್ತಿರದಿಂದ ನೋಡಿದ್ದೇವೆ.
ಯಾಕಂದ್ರೆ ನೀವು ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಅಂದಂಗೆ ಪ್ರಾಮಾಣಿಕ ಬಡಪಾಯಿ ಅಧಿಕಾರಿಗಳನ್ನ ಇಬ್ಬರನ್ನ ಸಸ್ಪೆಂಡ್ ಮಾಡಿದ್ದೀರಿ.
ರಾಜ್ಯದಲ್ಲಿ ಅತಿ ಹೆಚ್ಚು ತೇರುಗಳನ್ನ ನಿರ್ಮಿಸಿ ತಾಯಿಯ ಸನ್ನಿಧಾನಕ್ಕೆ ಕರೆತರುವಂತಹ ಆ ಒಂದು ಪದ್ಧತಿ ಕಳೆದ 2 ಶತಮಾನಗಳಿಂದ ಪಾಲಿಸಿಕೊಂಡು ಬರ್ತಾ ಇರುವಂತಹ ತಾಲೂಕೆ ಆನೇಕಲ್ ತಾಲೂಕಿನ ಹುಸ್ಕೂರಿನ ಮದ್ದೂರಮ್ಮ ಜಾತ್ರಾ ಮಹೋತ್ಸವದಲ್ಲಿ ಸುಮಾರು 100 ಅಡಿಗಳಿಗೂ ಎತ್ತರದ ತೇರುಗಳನ್ನ ನಿರ್ಮಾಣ ಮಾಡ್ತಾರೆ. ರಾಸುಗಳು ಮತ್ತು ಭಕ್ತರ ಸಹಾಯದಿಂದ ಕರೆತರ್ತಾರೆ. ಈ ಒಂದು ಸಂದರ್ಭದಲ್ಲಿ ಹಿಂದೆಂದೂ ಕೂಡ ಈ ರೀತಿಯಾದಂತಹ ಅವಘಡ ಸಂಭವಿಸಿರ್ಲಿಲ್ಲ. ಆದ್ರೆ ಈ ಬಾರಿ ಕಳೆದ ಶನಿವಾರ ಭಾರೀ ಗಾಳಿ ಮತ್ತು ಮಳೆಯಿಂದಾಗಿ 2 ತೇರುಗಳು ನೆಲಕ್ಕುರುಳಿದವು. ಅದರಲ್ಲಿ ರಾಯಸಂದ್ರದ ತೇರು ನೆಲಕ್ಕೆ ಉರುಳಿದಂತಹ ಸಂದರ್ಭದಲ್ಲಿ ಅದರ ಅಡಿ ಇಬ್ಬರು ಅಮಾಯಕರು ಮೃತಪಟ್ಟರು, 8ಕ್ಕೂ ಹೆಚ್ಚು ಜನ ಗಾಯಗೊಂಡರು. ಸತತವಾಗಿ ಯಾವಾಗ ಮಾಧ್ಯಮಗಳಲ್ಲಿ ಈ ಸುದ್ದಿ ಬಿತ್ತರವಾಯಿತು ಆಗ ಎದ್ನೋ ಬಿದ್ನೋ ಅಂತೇಳಿ ಬಂದಂತ ತಾಲೂಕು ದಂಡಾಧಿಕಾರಿಗಳಾಗಿರುವಂತಹ ಶಿವಪ್ಪ ಮಾಡಾಳ್ ಕೇವಲ ಕಾಟಾಚಾರಕ್ಕೆ ಆಸ್ಪತ್ರೆಗಳಿಗೆ ಭೇಟಿ ನೀಡಿದ್ರು. ವರದಿಯನ್ನ ಇದು ಮನುಷ್ಯ ನಿರ್ಮಿತ ಅವಘಡ, ಮ್ಯಾನ್ ಮೇಡ್ ಡಿಸಾಸ್ಟರ್ ಅಂತ ಹೇಳಿದೇನೆ ವರದಿಯನ್ನ ಕೊಟ್ಟರು. ಆ ಒಂದು ವರದಿಯ ಪ್ರಕಾರ ಜಿಲ್ಲಾಧಿಕಾರಿಗಳು ಇದೀಗ ಇಬ್ಬರು ಅಮಾಯಕ ಅಧಿಕಾರಿಗಳು ಅಂದ್ರೆ RI ಆಗಿರ್ತಕ್ಕಂಥ ಪ್ರಶಾಂತ್, VA ಆಗಿರುವಂತ ಪ್ರದೀಪ್ ಎಂಬುವರನ್ನ ಅಮಾನತುಗೊಳಿಸಿದ್ದಾರೆ. ಈ ಒಂದು ಅಮಾನತನ್ನ ಖಂಡಿಸಿ ಇಂದು karnataka ರಿಪಬ್ಲಿಕನ್ ಸೇನೆಯ ಪದಾಧಿಕಾರಿಗಳು ತಾಲೂಕು ಕಚೇರಿಯಿಂದ ತಹಶೀಲ್ದಾರ್ ಆದಂತಹ ಶಶಿಧರ್ ಮಾಡಾಳ್ರವರ ಕಚೇರಿಯ ಮುಂಭಾಗದಲ್ಲಿ ಪ್ರತಿಭಟನೆಯನ್ನ ಮಾಡಿ, ಪ್ರಾಮಾಣಿಕ ಅಧಿಕಾರಿಗಳನ್ನ ನೀವು ತಲೆದಂಡ ತೆಗೆದುಕೊಂಡಿದ್ದೀರಿ, ಈ ಒಂದು ಅವಘಡಕ್ಕೆ ಪ್ರಮುಖ ಕಾರಣರೇ ತಹಸೀಲ್ದಾರರಾದಂತಹ ಶಶಿಧರ್ ಮಾಡಾಳ್ ಹಾಗೆಯೇ ಪೊಲೀಸರು ಅಂತೇಳಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಈ ಒಂದು ಪ್ರತಿಭಟನೆಯ ಮತ್ತು ಅಂದು ನಡೆದಂತಹ ಆ ದೃಶ್ಯಗಳ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಪ್ರಾಮಾಣಿಕ ಅಧಿಕಾರಿಯನ್ನು ಅಮಾನತುಗೊಳಿಸಿರುವ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಪ್ರಾಮಾಣಿಕ ಅಧಿಕಾರಿ ಪ್ರಶಾಂತ್ ರವರ ಅಮಾನತು ಆದೇಶವನ್ನು ವಾಪಸ್ ಪಡೆಯಲೇಬೇಕು. ಪ್ರಶಾಂತ್ ರವರ ಅವೈಜ್ಞಾನಿಕವಾಗಿ ಆದೇಶ ಮಾಡಿರುವ ಅಧಿಕಾರಿಗಳಿಗೆ, ಅವೈಜ್ಞಾನಿಕವಾಗಿ ಆದೇಶ ಮಾಡಿರುವ ಅಧಿಕಾರಿಗಳಿಗೆ, ಅಮಾನತುಗೊಳಿಸಿರುವ ಅಧಿಕಾರಿಗಳಿಗೆ.
ಹೌದು, ಪ್ರಾಮಾಣಿಕವಾಗಿ ಅಂದು ಪ್ರಶಾಂತ್ ಮತ್ತು ಪ್ರದೀಪ್ ರವರು ಸ್ಥಳದಲ್ಲಿಯೇ ಇದ್ರೂ ಈ ಅವಘಡ ಭಾರಿ ಗಾಳಿ ಮತ್ತು ಮಳೆಯಿಂದಾಗಿ ಸಂಭವಿಸಿತು. ತಕ್ಷಣವೇ ಗಾಯಾಳುಗಳನ್ನ ಮತ್ತು ಮೃತರನ್ನ ಅಲ್ಲಿಂದ ಸ್ಥಳಾಂತರ ಮಾಡಲಾಯಿತು. ಆದ್ರೆ ಯಾವಾಗ ಸುದ್ದಿಗಳು ಸತತವಾಗಿ ಬಿತ್ತರವಾಯಿತು, ಮೂರನೆಯ ದಿನ ತಾಲೂಕು ದಂಡಾಧಿಕಾರಿಗಳು ಎನ್ನಿಸ್ಕೊಂಡಂತವರು ಕಾಟಾಚಾರಕ್ಕೆ ಆಸ್ಪತ್ರೆಗಳಿಗೆ ಭೇಟಿಯನ್ನ ನೀಡಿದ್ರು. ಈಗ ಹೆಚ್ಚು ಒತ್ತಡ ಬಂದಿದ್ದಕ್ಕಾಗಿ ತಮ್ಮ ತಲೆದಂಡವನ್ನ ತಪ್ಪಿಸಿಕೊಳ್ಳಲು ಜಿಲ್ಲಾಧಿಕಾರಿಗಳಿಗೆ ಇದು ಕಂದಾಯ ಇಲಾಖೆಯವರು ವಹಿಸಿರ್ಲಿಲ್ಲ ಅಂತೇಳಿ ತಮ್ಮ ತಲೆದಂಡೆಯನ್ನ ತಪ್ಪಿಸಿಕೊಳ್ಳುವಂತ ಸಲುವಾಗಿ ಪ್ರಾಮಾಣಿಕ ಅಧಿಕಾರಿಗಳಾದಂತ ಪ್ರಶಾಂತ್ ಮತ್ತು VA ಆಗಿದ್ದಂತ ಪ್ರದೀಪ್ ರವರ ವಿರುದ್ಧ ವರದಿಯನ್ನ ಕೊಟ್ಟರು. ಈಗ ಜಿಲ್ಲಾಧಿಕಾರಿಗಳು ಆ ವರದಿಯನ್ನ ಆಧರಿಸಿ ಅಮಾಯಕರನ್ನ ಅಮಾನತ್ ಮಾಡಿದ್ದಾರೆ. ಇದರ ವಿರುದ್ಧ ಕೆರಳಿರುವಂತಹ karnataka ರಿಪಬ್ಲಿಕನ್ ಸೇನೆಯ ರಾಜ್ಯಾಧ್ಯಕ್ಷರಾದಂತಹ ಪ್ರಜ್ವಲ್ ಜಿಗಣಿಶಂಕರ್, ಆನೇಕಲ್ ವಿಧಾನಸಭಾ ಕ್ಷೇತ್ರದ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾದಂತಹ ಆದೂರು ಪ್ರಕಾಶ್ ಅವರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದು ಹೀಗೆ.
ಚೌಕಶಿಗಳು ಮಾಡೋದ್ರಿಂದ ನೀವು ಸುಮ್ಮನೆ ಒಂದು ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಮಾಡೋ ಅಂಥ ಒಂದು ಕಾರ್ಯನ ಮಾಡ್ತಾ ಇದ್ದೀರಾ. ಅದಕ್ಕಾಗಿ karnataka ರಿಪಬ್ಲಿಕನ್ ಸೇನೆ ವತಿಯಿಂದ ಇದಕ್ಕೆ ತೀವ್ರವಾಗಿ ಖಂಡಿಸ್ತೀವಿ, ಇನ್ನೂ ಉಗ್ರವಾಗಿ ಹೋರಾಟ ಮಾಡ್ತೀವಿ. ಈ ರೀತಿಯ ಒಂದು ಪ್ರಾಮಾಣಿಕ ಅಧಿಕಾರಿಗಳನ್ನು ನೀವು ದಯವಿಟ್ಟು ಹಿಂಪಡಿಬೇಕಾಗಿ ನಿಮ್ಮಲ್ಲಿ ವಿನಂತಿ.
ತೇರು ಬಿದ್ದೋಯ್ತು ಅಂತೇಳಿ ನಮ್ಮ ಆ ವೃತ್ತದ RI ಪ್ರಶಾಂತ್ರವರನ್ನ ಮತ್ತು ಗ್ರಾಮ ಲೆಕ್ಕಾಧಿಕಾರಿಯನ್ನ ಅಮಾನತುಪಡಿಸಿದ್ದಾರೆ ಕಾರ್ತಿಕ್ರವರನ್ನ. ನಮಗೆ ಬಹಳ ಬೇಸರ ಆಗ್ತದೆ. ನಮಗೆ ಯಾಕೆ ಬೇಸರ ಆಗ್ತದೆ ಅಂತಂದ್ರೆ, ಒಬ್ಬ ಪ್ರಾಮಾಣಿಕ ಅಧಿಕಾರಿ, ನಾವು ಸುಮಾರು ಒಂದು 10-15 ವರ್ಷಗಳಿಂದ ಅವ್ರನ್ನ ನೋಡಿದ್ದೇವೆ. ಜನರಿಗೆ ಸ್ಪಂದಿಸ್ತಕ್ಕಂಥ ವಿಚಾರ, ಜನರ ಕೆಲಸ ಮಾಡ್ತಕ್ಕಂಥ ವಿಚಾರವನ್ನು ಬಹಳ ಹತ್ತಿರದಿಂದ ನೋಡಿದ್ದೇವೆ. ಅಂಥ ಅಧಿಕಾರಿಯನ್ನ ಇವರು ಅವೈಜ್ಞಾನಿಕವಾಗಿ ಅಮಾನತುಪಡಿಸಿದ್ದಾರೆ ಅಂತಂದ್ರೆ ನಮಗೆ ಬಹಳ ಬೇಸರ ಆಗ್ತದೆ, ಬಹಳ ನೋವಾಗ್ತದೆ. ಇದನ್ನು ಉಗ್ರವಾಗಿ ಖಂಡಿಸ್ತೇವೆ. ಇವತ್ತು karnataka ರಿಪಬ್ಲಿಕನ್ ಸೇನೆಯ ವತಿಯಿಂದ ಇದನ್ನು ಬಹಳ ಉಗ್ರವಾಗಿ ಖಂಡಿಸ್ತೇವೆ. ಯಾಕಂತಂದ್ರೆ ಒಬ್ಬ ಏನು ಪ್ರಾಮಾಣಿಕವಾಗಿ ಇರ್ತಕ್ಕಂಥ ಅಧಿಕಾರಿನ ನೀವು ಅವೈಜ್ಞಾನಿಕವಾಗಿ ಅಮಾನತು ಪಡಿಸಿದ್ರಿ ಅಂತಂದ್ರೆ ನಿಮಗೆ ನಾಚಿಕೆ ಆಗೋಲ್ಲ? ನಿಮಗೆ ಎತ್ತಿಗೆ ಬರೆ ಬಂದ್ರೆ, ಎತ್ತಿಗೆ ಜ್ವರ ಬಂದ್ರೆ ಎಮ್ಮೆಗೆ ಬರೆ ಹಾಕುವಂತ ನೀವು ಅವ್ರನ್ನ ಅಮಾನತು ಪಡಿಸಿದ್ರಿ ಅಂತಂದ್ರೆ ನಿಮಗೆ ದಮ್ಮಿಲ್ಲ. ನಿಮಗೆ ಮಾಡಿ ನಿಮಗೆ ತಾಕತ್ತಿದ್ರೆ ತಾಲೂಕು ಆಡಳಿತ ಮುಖ್ಯ ಅಧಿಕಾರಿಗಳನ್ನ ಮಾಡಾಕೆ, DYSPನ ಮಾಡಾಕೆ, ಪೊಲೀಸ್ ಅಧಿಕಾರಿಗಳನ್ನ ಮಾಡಾಕೆ. ಪಾಪ ಒಬ್ಬ ಪ್ರಾಮಾಣಿಕ ಅಧಿಕಾರಿಯನ್ನ ನೀವು ಮಾಡ್ತೀರಿ. ಅಮಾಯಕರೇ ಆತ್ನು ಅಮಾಯಕ. ಇವತ್ತು ನಾವೇ ಬೀದಿಗಿಳಿದು ಹೋರಾಟ ಮಾಡ್ತಾ ಇದೀವಿ ಅಂತಂದ್ರೆ ಆತನ ಪ್ರಾಮಾಣಿಕತೆಯನ್ನ ಮೆಚ್ಚಿ, ಆತನ ಆಡಳಿತವನ್ನು ಮೆಚ್ಚಿ, ಆತನ ಕಾರ್ಯವೈಖರನ್ನ ಮೆಚ್ಚಿ. ಹಾಗಾಗಿ ಈ ಕೂಡಲೇ ಜಿಲ್ಲಾಧಿಕಾರಿಯವರು ಈ ಒಂದು ಅಮಾನತನ್ನ ವಾಪಸ್ ಪಡ್ಕೋಬೇಕು. ಈ ತಾಲೂಕು ಕಚೇರಿಯಲ್ಲಿ ಆಗ್ತಾ ಇರ್ತಕ್ಕಂಥ ಭ್ರಷ್ಟ ವ್ಯವಸ್ಥೆಯನ್ನು ಸರಿಪಡಿಸ್ಬೇಕು, ಭ್ರಷ್ಟಾಚಾರವನ್ನ ನೀವು ಕೊನೆಗಾಣಿಸ್ಬೇಕು. ಇವತ್ತು ಯಾರು ನೋಡಿ 11, 11 ಗಂಟೆ ಆಗಿದೆ, ಇವತ್ತು ಅಧಿಕಾರಿಗಳಿಲ್ಲ, ಸುಮಾರು ಅಧಿಕಾರಿಗಳ ಕೊರತೆ ಇದೆ, ಅದನ್ನ ಸರಿಪಡಿಸಿ. ಇರ್ತಕ್ಕಂಥ ಪ್ರಾಮಾಣಿಕ ಅಧಿಕಾರಿಗಳು ನೀವು ಏನು ಅಮಾನತು ಪಡಿಸಿ ಯಾರ ಕೈಲಿ ಕೆಲಸ ಮಾಡ್ತೀರಿ? ಇವತ್ತು ಜಿದ್ದಿಗೆ ಬಿದ್ದು ಕಟ್ಟಿರ್ತಕ್ಕಂಥ ಏನು ತೇರು ಕಟ್ಟಿರ್ತಕ್ಕಂಥ ಜನರನ್ನ ನೀವು ಕ್ರಮ ತೆಗೆದುಕೊಳ್ಳಿ. ಇವತ್ತು ಆ ಬಡವರು ಸತ್ತೋಗಿದಾರಲ್ಲ, ಒಂದು ಪಾಪ ಬೊಂಬೆ ಮಾಡ್ತಕ್ಕಂಥ ಒಂದು ಹೆಣ್ಣು ಮಗಳು, ಒಬ್ಬ ಸಾಫ್ಟ್ವೇರ್ ಬಡತನದಲ್ಲಿ ಬೆಂದು ನೊಂದು ವಿದ್ಯಾಭ್ಯಾಸ ಮಾಡಿರ್ತಕ್ಕಂಥ ಸಾಫ್ಟ್ವೇರ್ ಇವತ್ತು ಸತ್ತೋಗಿದ್ದಾನೆ. ಅವರ ಕುಟುಂಬಗಳಿಗೆ ನೀವೇನು ಕೊಡ್ತೀರಿ? ಏನ್ ಕೊಡ್ತೀರಿ ನೀವು ಹೇಳಿ? ಬಹಳ ಬೇಸರ ಆಗ್ತವೆ. ನಿಮ್ಗೆ ನಾಲಾಯಕ ಅಧಿಕಾರಿಗಳಿದ್ದೀರಿ. ನೀವು ಕಟ್ಟಬೇಕಾದ್ರೆ ನೀವು ಸ್ಥಳಕ್ಕೆ ಹೋಗ್ಬೇಕಾಯ್ತು, ನೀವು ಸ್ಥಳಕ್ಕೆ ಹೋಗಿ ಆ ಒಂದು ತೇರನ್ನ ಸ್ಟಾಪ್ ಮಾಡಿಸ್ಬೇಕಾಯ್ತು. 200 ಅಡಿ ಕಟ್ಟುವವರು ನೀವು ಕಣ್ಣು ಮುಚ್ಕೊಂಡು ಕೂತ್ಕೊಂಡಿದ್ರ? ಕಳ್ಳೆಪುರಿ ತಿಂತಾ ಇದ್ರಲ್ರಿ ನೀವು. ಪಾಪ ರಾತ್ರಿ 11, 12 ಗಂಟೆವರೆಗೂ ಕೆಲಸ ಮಾಡಿರ್ತಕ್ಕಂಥ ಪ್ರಶಾಂತ್ ರವ್ರನ್ನ, ಕಾರ್ತಿಕ್ ರವ್ರನ್ನ ನೀವು ಅಮಾನತು ಪಡಿಸಿರಿ ಅಂತಂದ್ರೆ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರವನ್ನು ಉಪಯೋಗಿಸ್ತಕ್ಕಂಥದ್ದು ಬೇಡ. ನೀವು ಜನರ ಕಣ್ಣೀರನ್ನ ಏನು ಮರೆಮಾಚತಕ್ಕಂಥ ಕೆಲಸವನ್ನು ಮಾಡಿದ್ರಿ.
ದೊಡ್ಡ ತಲೆಗಳೇ ಹೋಗ್ಬೇಕಾಗಿತ್ತು. ಇದರಲ್ಲಿ ಅಪ್ರಾಮಾಣಿಕತೆ ಮತ್ತು ಸ್ಥಳಕ್ಕೆ ಬಾರದೇನೆ ಎಲ್ಲೋ ನಿಂತಿದ್ದಂತಹ ಅಧಿಕಾರಿಗಳೇ ಹೋಗ್ಬೇಕಾಗಿತ್ತು. ಅಂದು ಹುಸ್ಕೂರು ಜಾತ್ರೆ ಎಂದು ಒಂದು ಆಂಬ್ಯುಲೆನ್ಸ್ ಇರ್ಲಿಲ್ಲ, ಅಗ್ನಿಶಾಮಕ ದಳದವರು ಇರ್ಲಿಲ್ಲ. ಯಾರಾದ್ರೂ ಇದ್ದಿದ್ರೆ ಈ ಒಂದು ಅವಘಡವನ್ನ ತಪ್ಪಿಸಬಹುದಿತ್ತು. ಮತ್ತು ಇದುವರೆಗೂ ಕೂಡ ಗಾಯಾಳುಗಳಿಗೆ 1 ರೂಪಾಯಿ ಕೂಡ ಪರಿಹಾರವನ್ನ ಕೊಡದಂತ ಈ ಅಧಿಕಾರಿಗಳು, ಈ ಪ್ರಾಮಾಣಿಕ ಅಧಿಕಾರಿಗಳಾದಂತ ಪ್ರಶಾಂತ್ ಮತ್ತು VA Pradeep ರವರ ತಲೆದಂಡವನ್ನ ತೆಗೆದುಕೊಂಡಿರುವುದು ಎಷ್ಟರ ಮಟ್ಟಿಗೆ ಸರಿ ಅಂತೇಳಿ ಮುಖಂಡರು ಆಗ್ರಹಿಸಿದ್ದು ಹೀಗೆ.
ಪ್ರಶಾಂತ್ ಮತ್ತು ಕಾರ್ತಿಕ್ ಅವರು ಕಾರಣ ಅಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳು ಅವರನ್ನು ಅಮಾನತುಗೊಳಿಸಿದ್ದೀರಾ. ಮಾನ್ಯ ಜಿಲ್ಲಾಧಿಕಾರಿಗಳೇ, ಪಟ್ಟಭದ್ರ ಹಿತಾಸಕ್ತಿಗಳು ಪ್ರತಿಷ್ಠೆಗೋಸ್ಕರ ನಮ್ಮ ಕುರ್ಜು ಎತ್ತರವಾಗಿರಬೇಕು, ನಮ್ಮ ಕುರ್ಜು ಎತ್ತರವಾಗಿರಬೇಕು ಅಂತೇಳಿ ಪ್ರತಿಷ್ಠೆ ತಗೊಂಡು ಕುರ್ಜು ಕಟ್ತಾ ಇರಬೇಕಾದ್ರೆ ನಿಮ್ಮ ಮೇಲಧಿಕಾರಿಗಳೇನು ಕಣ್ಣು ಮುಚ್ಕೊಂಡು ಕೂತಿದ್ರಾ? ಅಥವಾ ಪ್ರತಿಷ್ಠೆಗೋಸ್ಕರ ಕುರ್ಜನ್ನು ಕಟ್ಟೋ ಅಂತ ಪಟ್ಟಭದ್ರ ಹಿತಾಸಕ್ತಿಗಳ ಹತ್ರ ನಿಮ್ಮ ಪಾಲೆಷ್ಟಿದೆ ಅಂತೇಳಿ ನಾವು ನಿಮ್ಮನ್ನು ಪ್ರಶ್ನೆ ಮಾಡಬೇಕಾಗಿದೆ. ಯಾಕಂದರೆ ನೀವು ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಅಂದಂಗೆ ಪ್ರಾಮಾಣಿಕ ಬಡಪಾಯಿ ಅಧಿಕಾರಿಗಳನ್ನು ಇಬ್ಬರನ್ನ ಸಸ್ಪೆಂಡ್ ಮಾಡಿದ್ದೀರಿ. ಆ ಅನಾಹುತಕ್ಕೆ ಕಾರಣ ಆದಂಥ DYSP ಅವರಾಗಲಿ, KEB ಅಧಿಕಾರಿಗಳಾಗಲಿ, ತಹಸೀಲ್ದಾರ್ ಆಗಲಿ, AC ಅವರಾಗಲಿ ಯಾರನ್ನೂ ಪ್ರಶ್ನೆ ಮಾಡಿಲ್ಲ. ಯಾಕೆ ಕಣ್ಣಿಗೆ ಬಿದ್ದಿದ್ದ ಪ್ರಾಮಾಣಿಕ ಅಧಿಕಾರಿಗಳಿಬ್ರೇನಾ? ಆ ತೇರನ್ನು ಕಟ್ಟಿದಂಥ ಮಹಾನುಭಾವರ ಮೇಲೆ ಎಷ್ಟು ಜನದ ಮೇಲೆ ನೀವು FIR ಹಾಕಿದ್ದೀರಾ? ಅನುಮತಿ ಕೊಟ್ಟವ್ರನ್ನ ನೀವು ಅವ್ರ ಮೇಲೆ ಯಾಕೆ ಕ್ರಮ ಜರುಗಿಸಿಲ್ಲ? ನಿಮ್ಮ ನಡೆ ಬಹಳ ಅನುಮಾನಗಳಿಗೆ ಕಾರಣ ಆಗಿದೆ. ಈ ಕೂಡಲೇ ನಿಮ್ಮ ಆದೇಶವನ್ನು ಹಿಂಪಡಿಬೇಕು. ಪ್ರಶಾಂತ್ ಮತ್ತು ಕಾರ್ತಿಕ್ರವರು ಉದ್ಯೋಗದಲ್ಲಿ ಮುಂದುವರಿಯೋಕೆ ಈ ತಕ್ಷಣ ತಾವು ಆದೇಶವನ್ನು ಮಾಡಬೇಕು. ತಾವೇನಾದರೂ RI ಪ್ರಶಾಂತ್ರವರ ಅಮಾನತು ಆದೇಶವನ್ನು ಹಿಂಪಡೆದಿಲ್ಲ ಅಂದರೆ ನಾವು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಅನಿರ್ದಿಷ್ಟವಾಗಿ ಹೋರಾಟವನ್ನು ಹಮ್ಮಿಕೊಬೇಕಾಗತ್ತೆ.
ಈ ಕೂಡಲೇ ಅವರಿಬ್ಬರ ಅಮಾನತು ವಾಪಸ್ ಪಡೀಲಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಉಗ್ರವಾದ ಪ್ರತಿಭಟನೆ ನಡೆಸುವಂತ ಎಚ್ಚರಿಕೆಯನ್ನು ಕೂಡ ನೀಡಿದರು.